ರೈತರು ತಮ್ಮ ಬ್ಯಾರನ್ಗಳಿಗೆ ಟರ್ಬೋ ವೆಂಟಿಲೇಟರ್ ಅಳವಡಿಕೆಯಿಂದ ಸೌದೆ ಖರ್ಚನ್ನು ಕಡಿಮೆ ಮಾಡಿಕೊಳ್ಳಬಹುದು ಎಂದು ಜಿಪಿಐ ಕಂಪನಿಯ ಸೀನಿಯರ್ ಮ್ಯಾನೇಜರ್ ಎಚ್ವಿ ಪುನೀತ್ ತಿಳಿಸಿದರು. ಅವರು ತಾಲೂಕಿನ ಮಾದರಿ ಗ್ರಾಮವಾದ ಸಣ್ಣಿನಹಳ್ಳಿ ಗ್ರಾಮದಲ್ಲಿ ಜಿಪಿಐ ಕಂಪನಿಯವರು ಏರ್ಪಡಿಸಿದ್ದ ಆಧುನಿಕ ಬೇಸಾಯ ಪದ್ಧತಿಗಳ ಅಳವಡಿಕೆಯಿಂದ ಗುಣಮಟ್ಟದ ಹಾಗೂ ಹೆಚ್ಚಿನ ಇಳುವರಿ ಬಗ್ಗೆ ತರಬೇತಿ ಕಾರ್ಯಕ್ರಮದಲ್ಲಿ ಮಾಹಿತಿ ನೀಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಿಟಿಆರ್ಐ ಮುಖ್ಯಸ್ಥ ಡಾಕ್ಟರ್ ರಾಮಕೃಷ್ಣ, ತಂಬಾಕು ಮಂಡಳಿಯ ಅಧಿಕಾರಿ ಸಿದ್ದರಾಜು, ಕ್ಷೇತ್ರಾಧಿಕಾರಿ ಹರೀಶ್, ಮ್ಯಾನೇಜರ್ ರಾಮಚಂದ್ರ, ಗವಿಗೌಡ ಹಾಗೂ ಕ್ಷೇತ್ರದ ಸಹಾಯಕರಾದ ಲೋಕೇಶ್ ನೀಲಸೆಟ್ಟಿ ಸೇರಿದಂತೆ ರೈತರು ಉಪಸ್ಥಿತರಿದ್ದರು.
ಆ ಬಂದಿಲ್ಲದೆ ಇರೋ ಕಡೆ ಹಾಕಿದ್ರೆ ಉಪಯೋಗ ಇಲ್ಲ. ಆ- ಹಾಗೇನೆ ಒಂದ್ ಇಂಚ್ಗಿನ್ನ ಜಾಸ್ತಿ ಆಗಿದ್ರೆ ಕ- ಕಂಕುಳು ಅವಾಗ್ಲೂ ಕೆಲಸ ಮಾಡಲ್ಲ. ಸೊ ಯಾವ ರೀತಿ ಉಪಯೋಗಿಸ್ಬೇಕನ್ನೋದು ದಯವಿಟ್ಟು ತಿಳ್ಕೊಳ್ಳಿ. ಸೊ ಎಲ್ಲರೂ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನಿಮ್ಗೆ ಏನಾದ್ರು ಮಾಹಿತಿ ಅರ್ಥ ಆಗ್ಲಿಲ್ಲ ಅಂದ್ರೆ ಟೊಬ್ಯಾಕೋ ಬೋರ್ಡ್ ಅವ್ರು ಇದ್ದಾರೆ, ಸಿ ಟಿ ಆರ್ ಐ ಅವ್ರು ಯಾವಾಗ್ಲೂ ನಮ್ಗೆ ಬೇಕಂದ್ರೆ ಫೋನ್ ಮಾಡಿದ್ರು ಆ, ಮಾಹಿತಿ ಕೊಡ್ತಾರೆ. ನಮ್ಮ ಜಿ ಪಿ ಐ ಕಂಪ್ನಿಯಿಂದನೂ ಇರ್ತಾರೆ. ಸೊ ಈ ರೀತಿ ಬೆಳೆ ಕ್ವಾಲಿಟಿ, ಇಳುವರಿ ಜಾಸ್ತಿ ಮಾಡೋದಕ್ಕೆ ಕಂಪನಿಯವರು ಎರಡು ರೀತಿ ನಿಮ್ಗೆ ಸಹಾಯ ಮಾಡೋದಕ್ಕೆ ಅಂತೇಳಿ ಪ್ರತಿಯೊಬ್ಬರು ರೈತರಿಗೂ ಐಟಮ್ಸ್ ಕೊಡ್ತಿದೀವಿ. ಸೊ ಇದೆರಡು ಸಬ್ಸಿಡಿ ರೂಪದಲ್ಲಿ ಕೊಡ್ತಾ ಇದೀವಿ. ದಯವಿಟ್ಟು ಎಲ್ಲರೂ ಜಾಗ ಹುಷಾರಾಗಿ ಉಪಯೋಗಿಸ್ಕೊಳ್ಳಿ. ಈ ಕ್ವಾಲಿಟಿ ಅಲ್ದಲೆ, ಹೊಗೆ ಸೊಪ್ಪು ಬೆಳೆ ಅಲ್ದಲೆ, ಹೊಗೆ ಸೊಪ್ಪು ಜೊತೆ ಬೆಳೆ ಜೊತೆಗೆ ಇಳುವರಿ ಮತ್ತೆ ನಾಣ್ಯತೆ ಅಲ್ಲದಲೆ, ಸೊ ಹೊಗೆ ಸೊಪ್ಪಲ್ಲಿ ಕೆಲಸ ಮಾಡೋ ರೈತರು ಕೆಲಸ ಮಾಡ್ತಾರಲ್ಲ, ಸೊ ಅವ್ರ ಸೇಫ್ಟಿಗೆ ಅಂತ ಹೇಳ್ಬಿಟ್ಟು ಸೊ ಪಿ ಪಿ ಕಿಟ್ಸ್ ಆಗಿರ್ಬೋದು, C P A box. C P A box ಅಂದ್ರೆ ನಮ್ಮ ಹುಳದ ಔಷಧಿಗಳು ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಒಂದು ಜಾಗ ಇರಲ್ಲ, ಎಲ್ಲಿ ಬೇಕಲ್ಲಿ ಇಡ್ತಿರ್ತೀವಿ, ಆ ರೀತಿ ತೊಂದರೆ ಆಗುತ್ತೆ. ಸೊ ಅದು ಕೂಡ ಆಗ್ಬಾರ್ದು ಅಂತ ಹೇಳಿ ಪ್ರತಿ ರೈತರಿಗೂ ಫ್ರೀಯಾಗಿ ಪಿ ಪಿ ಇ ಕಿಟ್ಸು ಮತ್ತೆ ಸಿ ಪಿ ಎ ಬಾಕ್ಸ್ ಕೊಡ್ತಾ ಇದೀವಿ. ಈ ಬಾಕ್ಸ್ ಅಲ್ಲಿ ಹುಳದ ಔಷಧಿ ಅವೆಲ್ಲ ಹುಷಾರಾಗಿ ಇಟ್ಕೊಳ್ಳಿ. ಜೊತೆಗೆ ನಾಣ್ಯತೆ ಇಂಪ್ರೂವ್ ಆಗೋದಕ್ಕೆ ಇನ್ನೊಂದು ವಿಷಯ ಮರ್ತೆ ನಾನು, N T R M bin ಕೂಡ ಕೊಡ್ತಾ ಇದೀವಿ. ಸೊ ಗ್ರೇಡಿಂಗ್ ಮಾಡ್ಬೇಕಾದ್ರೆ ಎಲ್ ಬೇಕಲ್ಲಿ ಇಡ್ತಾರೆ. ಸೊ ಮಾಡ್ಬೇಕಾದ್ರೆ ಚಿಕ್ಕ ಚಿಕ್ಕ ಪೀಸ್ಗಳು, ಗಡ್ಡಿ ಹುಸು ಹ- ಹುಲ್ಲಾಗಿರ್ಬೋದು ಅಥವಾ ಪ್ಲಾಸ್ಟಿಕ್ ಆಗಿರ್ಬೋದು ಬರ್ತಾ ಇರುತ್ತೆ. ತೆಗೆದು ಪಕ್ಕದಲ್ಲಿ ಬಿಸಾಕ್ತಿವಿ, ಮತ್ತೆ ತಗೊಂಬಂದ್ ಮತ್ತೆ ಕಡ್ಡಿಗಳು ಹಾಕೊಂಡು ಮತ್ತೆ ಅದ್ರೊಳಗೆ ಸೇರ್ಕೊಂತ ಇರುತ್ತೆ. ಆ ರೀತಿ ಆಗ್ಬಾರ್ದು, ಸಪರೇಟ್ ಆಗಿ ಇಟ್ಕೊಳ್ಳೋದಕ್ಕೆ ಅಂತ ಹೇಳಿ N T R M bins ಕೊಟ್ಟಿದೀವಿ. ಇದೆಲ್ಲ ಅಲ್ದಲೆ ಪರ್ಯಾವರಣ ರಕ್ಷಣೆ ಮಾಡೋದಕ್ಕೆ ಸೊ ನಮ್ಮ ಕಂಪನಿ ವತಿಯಿಂದ ಟರ್ಬೋ ವೆಂಟಿಲೇಟರ್ಸ್, ಇವಾಗ ಇನ್ನೂ ಹೇಳಿದ್ರು ರಾಮಕೃಷ್ಣ ಸರ್, ಟರ್ಬೋ ವೆಂಟಿಲೇಟರ್ ಹಾಕಿದ್ರೆ ಯಾವ ರೀತಿ ಟೊಬ್ಯಾಕೊ ಕ್ವಾಲಿಟಿ ಇಂಪ್ರೂವ್ ಆಗುತ್ತೆ. ಎಲೆಲಿ ತೊಂಬತ್ತು ಪರ್ಸೆಂಟ್ ಅಂದ್ರೆ ನೂರು ಕೆ ಜಿ ಎಲೆ ಇದ್ರೆ ತೊಂಬತ್ತು ಪರ್ಸೆಂಟ್ ನೀರಿರುತ್ತೆ. ಆ ನೀರು ಬ್ಯಾರ್ನಲ್ಲೆಲ್ಲ ಮುಚ್ಚಿಟ್ಬಿಟ್ರೆ ಒಳಗಡೆ ಇರೋ ಎಲೆ ಕೊಳ್ತೋಗೋ ಅವಕಾಶ ಇರುತ್ತೆ. ಸೊ ಹಾಗಾಗಿ ಕಿಟಕಿಗಳು ಇಂಪಾರ್ಟೆಂಟು, ಟರ್ಬೋ ವೆಂಟಿಲೇಟರ್ ಇಂಪಾರ್ಟೆಂಟು. ಇದ್ರ ಜೊತೆಗೆ ಇನ್ನೂ ಒಂದು ಉಪಯೋಗ ಏನಿರುತ್ತೆ ಅಂದ್ರೆ ನಮಗೆ ಸೌದೆ ಖರ್ಚು ಕಮ್ಮಿ ಆಗುತ್ತೆ. ಸೌದೆ ಖರ್ಚು ಯಾವ ರೀತಿ ಕಮ್ಮಿ ಆಗುತ್ತೆ? ಸುಮ್ಮನೆ ನಾವು ನೀರು ಜಾಸ್ತಿ ಇರುತ್ತೆ ಒಳಗಡೆ, ಆ ನೀರನ್ನು ಬಿಸಿ ಮಾಡಕ್ ನಾವು ಇನ್ನೂ ಹೀಟ್ ಕೊಡ್ತಾ ಇರಬೇಕು. ಸೊ ಹಾಗಾಗಿ ಸೌದೆ ಒಲೆ ಸೌದೆ ಖರ್ಚು ಕೂಡ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಯಾವಾಗ ನೀರು ನಿಧಾನವಾಗಿ ಹೊರಗಡೆ ಹೋಗ್ತಾ ಇರುತ್ತೋ ಮಾ ಎಲೆಯಲ್ಲಿರೋ ನೀರು, ಸೌದೆ ಉರಿಯೋದು ಕೂಡ ತುಂಬಾ ಕಮ್ಮಿ ಆಗುತ್ತೆ. ಸೊ ಈ ರೀತಿ ಜಿ ಪಿ ಐ ಕಂಪನಿ ವತಿಯಿಂದ ಹೊಗೆ ಸೊಪ್ಪು ಬೆಳೆಗೆ ಇಳುವರಿ ನಾಣ್ಯತೆ ಜಾಸ್ತಿ ಮಾಡೋದಕ್ಕೆ, ಹೊಗೆ ಸೊಪ್ಪಲ್ಲಿ ಕೆಲಸ ಮಾಡೋ ರೈತರು ಇರ್ಬೋದು ಅಥವಾ ಅದ್ರಲ್ಲಿ ಕೆಲಸ ಮಾಡೋ ಕೂಲಿ ಕಾರ್ಮಿಕರು ಇರ್ಬೋದು, ಅವರು ವ್ಯವಸಾಯ ಅವರು ಹೆಲ್ತ್ಗೆ ಇಂಪಾರ್ಟೆಂಟ್ ಇಂಪ್ರೂವ್ ಆಗೋದಕ್ಕೆ ಮತ್ತೆ ವಾತಾವರಣ ಪರ್ಯಾವರಣ ಇಂಪ್ರೂವ್ ಆಗೋದಕ್ಕೆ ಸೊ ಎಲ್ಲಾ ರೀತಿ ಕಡೆಯಿಂದನೂ ಒಂದೊಂದು ಇನಿಷಿಯೇಟಿವ್ಸ್ ತಗೊಂಡು ಈ ಮಾದರಿ ಗ್ರಾಮದಲ್ಲಿ ನಾವು ಇಂಪ್ಲಿಮೆಂಟ್ ಮಾಡ್ತಾ ಇದೀವಿ. ಸೊ ದಯವಿಟ್ಟು ಪ್ರತಿಯೊಬ್ಬರು ಈ ಉಪಯೋಗ ಈ ಅಂತ ವಸತಿನ ಉಪಯೋಗಿಸ್ಕೋಬೇಕು ಅಂತ ಕೇಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಾವು ಗಿಡಗಳನ್ನ ಕೂಡ ಸಪ್ಲೈ ಮಾಡ್ತಾ ಇದೀವಿ. ಯಾರಾದ್ರೂ ಮನೆ ಹತ್ರ ಜಾಗ ಇದ್ರೆ ದಯವಿಟ್ಟು ಗಿಡಗಳನ್ನ ನೆಡಿ. ಸೊ ಮುಂದಕ್ಕೆ ಒಂದಿನ ನಿಮಗೆ ಉಪಯೋಗ ಬರುತ್ತೆ. ಒಂದು ಹತ್ತು ಮರ ಯೂಕಲಿಪ್ಟಸ್ ಇದ್ರೆ ಒಂದು ವರ್ಷ ಕ್ಯೂರಿಂಗ್ ಸರಿ ಹೋಗುತ್ತೆ, ಒಂದು ಏಳರಿಂದ ಎಂಟು ವರ್ಷ ಬೆಳೆದ್ರೆ. ಸೊ ಇದು ಕೂಡ ಫ್ರೀಯಾಗಿ ಸಬ ಸಪ್ಲೈ ಮಾಡ್ತಾ ಇದೀವಿ, ಫಿಫ್ಟಿ ಪರ್ಸೆಂಟ್ ಫ್ರೀಯಾಗಿ ಸಪ್ಲೈ ಮಾಡ್ತಾ ಇದೀವಿ. ಈ ಗಿಡಗಳನ್ನು ತಗೊಂಡೋಗಿ ಮನೆ ಹತ್ರ ಹಿತ್ತಲಲ್ಲಾಗಿರ್ಬೋದು ಅಥವಾ ಗಿಡದ ಮನ ಹೊಲದಲ್ಲಿ ಬದಿಲಿ ಎಲ್ಲಾದ್ರೂ ಜಾಗ ಇರ್ಬೋದು, ಅಲ್ಲಿ ಆ ತರ ಕಡೆ ದಯವಿಟ್ಟು ನಾಟ್ಕೊಳ್ಳಿ. ನಾಟ್ಕೊಂಡ್ರೆ ನಿಮಗೆ ತುಂಬಾ ಉಪಯೋಗ ಆಗುತ್ತೆ. ಸೊ ಇಷ್ಟು ಮಾತು ಹೇಳ್ತಾ.